ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಂದರೆ, ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಒಂದು ವರ್ಷ ಕಂಪ್ಲೀಟ್ ಆಯಿತು. ನನ್ನ ಒಂದು ವರ್ಷದ ಯೂಟ್ಯೂಬ್ ಜರ್ನಿ ಹೇಗಿತ್ತು ಅಂತ ಶೇರ್ ಮಾಡ್ಕೊತಿದ್ದೀನಿ. ಹಾಗೆಯೇ ವ್ಲಾಗ್ ಮಾಡೋದಕ್ಕೆ ಏನೆಲ್ಲ ಬಳಸ್ತೀನಿ ಅಂತಲೂ ಕೂಡ ಶೇರ್ ಮಾಡ್ತೀನಿ. ಹಾಗೇ ರ್ಯಾಂಡಮ್ ಆಗಿ ಡೈಲಿ ವ್ಲಾಗ್ ಜೊತೆ ಒಂದು ನುಗ್ಗೆಕಾಯಿ ಬಿರಿಯಾನಿ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಇವತ್ತು ಗುರುವಾರ ಗುರುವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಅಂದರೆ ಬೆಳಗ್ಗೆ ಬೇಗ ಎದ್ದು ಕ್ಲೀನಿಂಗ್ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು, ಇನ್ನು ಗುರುವಾರ ಆಗಿರೋದ್ರಿಂದ ಹಾಗೇ ಚಾನಲ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ಆಗಸ್ಟ್ ಇಪ್ಪತ್ತಕ್ಕೆ ಒಂದು ವರ್ಷ ಆಯಿತು. ಅದಕ್ಕೇ ಮನೆಯಲ್ಲಿ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬರೋಣ ರಾಘವೇಂದ್ರ ಸ್ವಾಮಿ ಗುಡಿಗೆ ಅಂತ ಹೇಳಿ ಇನ್ನು ನಾನು ಕೂಡ ಫ್ರೆಶ್ನಪ್ ಎಲ್ಲನೂ ಕೂಡ ಆಗಿ ದೇವ್ರ ಫೋಟೋ ಮತ್ತು ರಾಯರ ವಿಗ್ರಹ ಮತ್ತು ದೇವ್ರ ವಸ್ತುಗಳೆಲ್ಲನೂ ಕೂಡ ನೀಟಾಗಿ ತೊಳೆದು ಇನ್ನು ಅದಕ್ಕೆ ದೇವ್ರ ಫೋಟೋಗೆಲ್ಲನೂ ಕೂಡ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಇಟ್ಕೊಂಡು ಇವಾಗ ಪೂಜೆನ ಮಾಡ್ಕೊತಿದ್ದೀನಿ. ಅಷ್ಟೊಂದಾಗಿ ಗ್ರ್ಯಾಂಡಾಗೇನು ಪೂಜೆ ಮಾಡ್ಕೊಂಡಿಲ್ಲ, ಸುಮ್ಮನೆ ಸಿಂಪಲ್ಲಾಗಿ ಡೈಲಿ ಯಾವ ರೀತಿ ಪೂಜೆ ಮಾಡ್ತೀನಿ ಅಲ್ವಾ ಅದೇ ರೀತಿಯೇ ಪೂಜೆನ ಮಾಡಿಕೊಂಡೆ. ಇನ್ನು ನನ್ನ ಚಾನಲ್ಗೆ ಒಂದು ವರ್ಷ ಆಗಿದ್ದು ಬಂದು ಬುಧವಾರ. ನಾನು ಬುಧವಾರ ಪೂಜೆ ಮಾಡಿರಲಿಲ್ಲ. ಇನ್ನು ಒಂದಿನ ಹೆಚ್ಚು ಕಡಿಮೆ ಏನಾಗುತ್ತೆ ಅಂತ ಹೇಳಿ ಹೆಂಗಿದ್ರು ಗುರುವಾರ ನಾಳೆ ಪೂಜೆ ಮಾಡಿ ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಗಸ್ಟ್ ಇಪ್ಪತ್ತಕ್ಕೆ ಒಂದು ವರ್ಷ ಆಯಿತು. ನಾನು ಇಪ್ಪತ್ತೊಂದಕ್ಕೆ ಈ ವಿಡಿಯೋನ ಶೂಟ್ ಮಾಡ್ಕೊಂಡಿರೋದು. ಒಂದು ಸ್ವಲ್ಪ ಕಾರಣಾಂತರಗಳಿಂದ ನಿನ್ನೆನೇ ಹಾಕಬೇಕಾಗಿದ್ದ ವಿಡಿಯೋ ಒಂದು ಸ್ವಲ್ಪ ಡಿಲೇ ಆಗಿ ಇವತ್ತು ಪೋಸ್ಟ್ ಮಾಡ್ತಿದ್ದೀನಿ ಅಷ್ಟೇ. ಇನ್ನು ಮನೇಲಿ ಸಿಂಪಲ್ಲಾಗಿ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡು ಇನ್ನು ನಾನು ಮತ್ತು ನನ್ನ ಹಸ್ಬೆಂಡ್ ರಾಘವೇಂದ್ರ ಸ್ವಾಮಿ ಗುಡಿಗೆ ಹೋಗಿ ಬರೋಣ ಅಂತ ಹೋಗಿ ವಾಪಸ್ ಬಂದ್ವಿ. ಇತ್ತೀಚೆಗೆ ಹೋಗ್ತಾಯಿದ್ದೀವಿ ಅಷ್ಟೇ, ಮೊದಲಿಂದನೂ ಏನೂ ರಾಘವೇಂದ್ರ ಸ್ವಾಮಿ ಗುಡಿಗೆ ಹೋಗ್ತಿರ್ಲಿಲ್ಲ. ಇತ್ತೀಚೆಗೆ ಯಾಕೋ ಹೋಗಬೇಕು ಅಂತ ಅನಿಸುತ್ತೆ ಗುರುವಾರ ಗುರುವಾರ ಬಂದರೆ. ಅದಕ್ಕೇ ಬೆಳಗ್ಗೆ ಮನೇಲಿ ಪೂಜೆ ಮಾಡಿ ರಾಘವೇಂದ್ರ ಸ್ವಾಮಿ ಗುಡಿಗೂ ಕೂಡ ಹೋಗಿ ಬಂದ್ವಿ. ಇನ್ನು ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು.
ನನ್ನ ಹಸ್ಬೆಂಡ್ಗೆ ಬಾಕ್ಸ್ ಕೂಡ ಕಟ್ಟಬೇಕಾಗಿತ್ತು. ಇನ್ನು ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಮಾಡಿದಾಗ ನನಗೆ ಫುಲ್ ಹೊಟ್ಟೆ ಹಸಿವಾಗ್ಬಿಡುತ್ತೆ. ಅದಕ್ಕೇ ಕ್ವಿಕ್ಕಾಗಿ ಆಗಿ ಮತ್ತು ಲಂಚ್ ಬಾಕ್ಸ್ಗೂ ಕೂಡ ಆಗೋ ಥರ ಇಲ್ಲಿ ಒಂದು ಡಿಫ್ರೆಂಟಾಗಿರೋ ರೈಸ್ನ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಬಿರಿಯಾನಿನ ಮಾಡ್ತಿದ್ದೀನಿ. ಮನೇಲಿ ನುಗ್ಗೆಕಾಯಿ ಇತ್ತು, ಸಾಂಬಾರು ಮಾಡಿದರೂ ಕೂಡ ಖಾಲಿ ಆಗ್ತಿರ್ಲಿಲ್ಲ. ಅದಕ್ಕೆ ಈ ಥರ ಡಿಫ್ರೆಂಟಾಗಿ ಒಂದು ರೈಸ್ ಮಾಡೋಣ ಅಂತ, ಬಿರಿಯಾನಿ ಮಾಡೋಣ ಅಂತ ಮಾಡ್ತಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಅಂತಲೂ ಶೇರ್ ಮಾಡ್ತೀನಿ. ಮೊದಲಿಗೆ ಒಂದು ದೊಡ್ಡ ಕುಕ್ಕರ್ನ ಇಟ್ಕೊಂಡಿದ್ದೀನಿ, ದೊಡ್ಡದು ಸ್ವಲ್ಪ ದೊಡ್ಡದಷ್ಟೇ. ಆ ಕುಕ್ಕರ್ನ ಇಟ್ಕೊಂಡು ಅದಕ್ಕೇ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಆಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊತಿದ್ದೀನಿ. ಎರಡು ಚೆನ್ನಾಗಿ ಕಾದಾದ ನಂತರ ಹೋಲ್ ಸ್ಪೈಸಸ್ ಚಕ್ಕೆ, ಲವಂಗ, ಏಲಕ್ಕಿ, ಕಸೂರಿ ಮೇಥಿ, ಒಂದು ಪಲಾವ್ ಎಲೆನ ಹಾಕ್ಕೊಂಡು ಅದು ಫ್ರೈ ಆದಮೇಲೆ ಎರಡು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳಿ ಹಾಕ್ಕೊಂಡು ನೀಟಾಗಿ ಇದನ್ನು ಒಂದು ಸಲ ಫ್ರೈ ಮಾಡ್ಕೋಬೇಕು. ಇದನ್ನು ನಾನು ಆಲ್ರೆಡಿ ಈ ರೈಸ್ ಬಿರಿಯಾನಿನ ಎರಡು ಮೂರು ಸಲ ಟ್ರೈ ಮಾಡಿದ್ದೀನಿ, ಬಟ್ ರೆಸಿಪಿನ ಹಾಕಿರಲಿಲ್ಲ. ಇವತ್ತು ಈ ರೆಸಿಪಿನ ಶೇರ್ ಮಾಡ್ತಿದ್ದೀನಿ, ನಿಮಗೂ ಯಾರಿಗಾದ್ರೂ ಯೂಸ್ ಆಗ್ಬೋದು. ಬರೀ ಪಲಾವು, ಟೊಮೆಟೊ ಬಾತ್ ಈ ಥರ ತಿಂದು ಬೋರ್ ಆದಾಗ ಒಂದು ಸಲ ಈ ನುಗ್ಗೆಕಾಯಿ ಬಿರಿಯಾನಿನ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿ ಎಲ್ಲನೂ ಕೂಡ ಫ್ರೈ ಆದ ನಂತರ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋ ಟೊಮ್ಯಾಟೊ, ಹಾಗೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕ್ಕೊಂಡು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಟೊಮೆಟೊ ಎಲ್ಲನೂ ಕೂಡ ಬೇಗ ಸಾಫ್ಟ್ ಆಗಲಿ ಅಂತ. ಇಷ್ಟೆಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ಕೊಂಡಿರೋ ನುಗ್ಗೆಕಾಯಿ ಮತ್ತು ಒಂದು ಸ್ವಲ್ಪ ಬಟಾಣಿನ ಹಾಕ್ಕೊತಿದ್ದೀನಿ. ಬಟಾಣಿ ಹಾಕೋದ್ರಿಂದನೂ ಕೂಡ ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಬಟಾಣಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಗರಂ ಮಸಾಲ, ಹಂಗೇ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕ್ಕೊತಿದ್ದೀನಿ. ಮೊಸರನ್ನ ಹಾಕೋದ್ರಿಂದನೂ ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮೊಸರು ಇಷ್ಟ ಇಲ್ಲ ಅಂದರೆ ನಿಂಬೆಹಣ್ಣು ಸಹ ಯೂಸ್ ಮಾಡ್ಬೋದು. ಇನ್ನು ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ನಾನು ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೆ, ಅದಕ್ಕೇ ಒಂದು ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಇಷ್ಟೆಲ್ಲನೂ ಕೂಡ ಹಾಕ್ಕೊಂಡು ನೀಟಾಗಿ ಹಸಿ ವಾಸನೆ ಹೋಗೋ ತನಕ ಎಲ್ಲನೂ ಕೂಡ ಫ್ರೈ ಮಾಡಿಕೊಂಡು, ಇನ್ನು ಬೆಳಗ್ಗೆ ಎದ್ದಾಗಲೇ ನಾನು ಅಕ್ಕಿನ ನೆನೆ ಹಾಕ್ಬಿಟ್ಟಿದ್ದೆ, ಅನ್ನ ನೀಟಾಗಿ ಬರುತ್ತೆ ಅಂತ ಹೇಳಿ. ಇವಾಗ ಅಕ್ಕಿ ಮತ್ತು ನೀರನ್ನು ಹಾಕಿ, ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಅಷ್ಟೇ. ನಾನು ಎರಡು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೆ, ಅದಕ್ಕೇ ನಾಲ್ಕು ಗ್ಲಾಸ್ ನೀರನ್ನ ಹಾಕಿ ಮತ್ತು ನೆನೆಸಿಟ್ಟಿರೋ ಅಕ್ಕಿನ ಹಾಕಿ ಒಂದ್ಸಲ ಅದನ್ನು ಕುದಿಲಿಕ್ಕೆ ಬಿಟ್ಟೆ. ಇನ್ನು ಈ ಕಡೆಗೆ ಒಂದು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿನ ಸೋಸಿ ಇಟ್ಕೋಬೇಕಾಗಿತ್ತು. ಇವಾಗ ತಾನೇ ತೊಗೊಂಡು ಬಂದಿದ್ರು ನನ್ನ ಹಸ್ಬೆಂಡ್, ಒಂದು ಸ್ವಲ್ಪ ಫ್ರೆಶ್ ಆಗಿತ್ತು ಆವಾಗಿಂದ ಆವಾಗಲೇ. ಇನ್ನು ಅನ್ನ ಕುದಿಲಿಕ್ಕೆ ಟೈಮ್ ಇತ್ತು ಅಲ್ವಾ.
ಅಷ್ಟೊತ್ತಿಗೆ ಈ ಕೆಲಸ ಪುದೀನ ಎಲ್ಲನೂ ಕೂಡ ಸೋಸಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸೈಡಲ್ಲಿ ಈ ಕೆಲಸಗುಣ ಮಾಡಿಕೊಂಡೆ. ಒಂದು ಸ್ವಲ್ಪ ನನಗೇನೆ ಆಮೇಲೆ ಈಸಿ ಆಗುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಇನ್ನು ಅದನ್ನೆಲ್ಲನೂ ಕೂಡ ಫ್ರಿಜ್ಜಲ್ಲಿ ಸೋಸಿ ಫ್ರಿಜ್ಜಲ್ಲಿ ಇಡೋಷ್ಟೊತ್ತಿಗೆ ಈ ಕಡೆಗೆ ಅಕ್ ನೀರು ಕೂಡ ಚೆನ್ನಾಗಿ ಕುದೀತಿತ್ತು ಕುದೀತಾಯಿತ್ತು ಅಕ್ಕಿ ಮತ್ತು ನೀರು. ಅದಕ್ಕೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ಮೂರು ವಿಸಲ್ನ ಕೂಗಿಸ್ಕೊಂಡ್ರೆ ಆಯಿತು. ನಾನಿಲ್ಲಿ ಎರಡು ವಿಸಲ್ ಮಾತ್ರ ಕೂಗಿಸ್ಕೊಂಡಿದ್ದೀನಿ. ಯಾಕಂದರೆ ನಾನು ಒಂದು ಎರಡು ಗಂಟೆ ಮೂರು ಗಂಟೆ ಅಕ್ಕಿನ ನೆನೆ ಹಾಕಿದ್ದೆ, ಅಕ್ಕಿ ಚೆನ್ನಾಗಿ ನೆಂದಿತ್ತು ಅಲ್ವಾ, ಅದಕ್ಕೇ ಒಂದು ಎರಡು ವಿಸಲ್ ಮಾತ್ರ ಕೂಗಿಸ್ಕೊಂಡಿದ್ದೀನಿ. ಎರಡು ವಿಸಲ್ ಆದಮೇಲೆ ಆಮೇಲೆ ನಾರ್ಮಲಾಗಿ ಮೊಸರು ಬಜ್ಜಿ ಚಟ್ನಿ ಜೊತೆ ಆರಾಮಾಗಿ ತಿನ್ಬೋದು, ಕ್ವಿಕ್ಕಾಗಿ ಇನ್ಸ್ಟಂಟಾಗಿ ಮಾಡ್ಕೋಬೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗ್ಬೋದು. ಹೇಗೆ ಬಂತು ರೆಸಿಪಿ, ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಒಂದು ಸಲ ಟ್ರೈ ಮಾಡಿ ನೋಡಿ, ಗೊತ್ತಾಗ್ಬೋದು. ಇನ್ನು ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಮುಗಿಸ್ಕೊಂಡ್ವಿ. ಇನ್ನು ನನ್ನ ಒಂದು ವರ್ಷದ ಯೂಟ್ಯೂಬ್ ಜರ್ನಿ ಯಾವ ಥರ ಇತ್ತು ಅಂತ ಇವಾಗ ಹೇಳ್ತೀನಿ. ನಾನು ಆವಾಗಲೇ ಹೇಳ್ದಾಗೆ ಆಗಸ್ಟ್ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ Pallavi Vlogs ಅನ್ನೋ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಯಾಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ನಾನು ಬೇರೆಯವರ ವ್ಲಾಗ್ಸ್ ಎಲ್ಲನೂ ಕೂಡ ನೋಡ್ತಿದ್ದೆ. ಆವಾಗ ಒಂದಿನ ನನಗೂ ಕೂಡ ಅನ್ನಿಸ್ತು, ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು, ನಾನು ಮನೇಲಿ ಫ್ರೀ ಇರೋದು ಬೇಡ, ಏನಾದರೂ ವೀಡಿಯೋಸ್ ಮಾಡಿ ಹಾಕೋಣ ಅಂತ. ಮೊದಲಿಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತಿದ್ದೆ, ಬರೀ ರೆಸಿಪೀಸ್ನ ಮಾತ್ರ ಹಾಕ್ತಿದ್ದೆ, ವ್ಲಾಗ್ ಏನೂ ಹಾಕ್ತಾ ಇರಲಿಲ್ಲ. ಒಂದಿನ ಸಡನ್ನಾಗಿ ಅನ್ನಿಸ್ತು, ಮನೇಲಿ ಎಲ್ಲರನ್ನೂ ಕೂಡ ಕೇಳಿದೆ, ಓಕೆ ವ್ಲಾಗ್ಸ್ ಮಾಡು ಅಂತ ಪರ್ಮಿಷನ್ ಕೊಟ್ಟರು. ಆವತ್ತು ನಾನು ಆಗಸ್ಟ್ ಮೊದಲಿಗೆ ಶ್ ಯೂಟ್ಯೂಬಲ್ಲಿ ಚಾನಲ್ನ ಸ್ಟಾರ್ಟ್ ಮಾಡಿದಾಗ ಶಾರ್ಟ್ಸ್ ಹಾಕ್ತಿದ್ದೆ, ಬಟ್ ಲಾಂಗ್ ವಿಡಿಯೋ ಹಾಕಿದ್ದು ಅಂದರೆ ಆಗಸ್ಟ್ ಇಪ್ಪತ್ತಕ್ಕೆ ನಾನು ಫಸ್ಟ್ ವ್ಲಾಗ್ ಹಾಕಿದ್ದು. ಅದಕ್ಕೇನು ಅಷ್ಟು ಬೇಗ ರೆಸ್ಪಾನ್ಸ್ ಸಿಗಲಿಲ್ಲ. ಆಮೇಲೆ ಒಂದು ಆರೇಳು ತಿಂಗಳು ಆದಮೇಲೆ ಇನ್ನೊಂದು ಸ್ವಲ್ಪ ತಕ್ಕ ಮಟ್ಟಿಗೆ ವ್ಯೂಸ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಒಂದು ಸ್ವಲ್ಪ ವ್ಯೂಸ್ ಚೆನ್ನಾಗಿ ಬರ್ತಿದೆ. ನಾನೇ ಒಂದು ಸ್ವಲ್ಪ ಗ್ಯಾಪ್ ತೊಗೊತಿದ್ದೀನಿ ಅಷ್ಟೇ, ಇನ್ಮೇಲೆ ಗ್ಯಾಪ್ ತೊಗೋಬಾರ್ದು, ಡೈಲಿ ವ್ಲಾಗ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂತ ಕಮೆಂಟಲ್ಲಿ ತಿಳಿಸಿ. ನಾನೇನು ಇದರಿಂದ ಅರ್ನ್ ಮಾಡಬೇಕು, ಅಷ್ಟು ದುಡಿಬೇಕು ಇಷ್ಟು ದುಡಿಬೇಕು ಅಂತ ಸ್ಟಾರ್ಟ್ ಮಾಡಿಲ್ಲ. ಸುಮ್ಮನೆ ನನಗೆ ಯಾಕೋ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ನಿಸ್ತು. ನಾನು ಮನೇಲಿ ಫ್ರೀ ಇರ್ತೀನಲ್ವ, ನನಗೂ ಈ ಥರ ವೀಡಿಯೋಸ್ ಮಾಡೋದಕ್ಕೆ ಇಷ್ಟ ಆಗುತ್ತೆ ಅಂತ ನಾನು ಕೂಡ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಝೀರೋ ಸಬ್ಸ್ಕ್ರೈಬರ್ಸಿಂದ ಇಲ್ಲಿವರೆಗೂ ಒಂದು ಸಾವಿರದ ಎರಡು ನೂರ ಐವತ್ತು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಝೀರೋಯಿಂದ ಸ್ಟಾರ್ಟ್ ಮಾಡಿದ್ದು ಒಂದು ವರ್ಷದಲ್ಲಿ ಇಷ್ಟು ಸಬ್ಸ್ಕ್ರೈಬರ್ಸು ಮತ್ತು ಫೋರ್ ತೌಸಂಡ್ ವಾಚ್ ಅವರ್ಸ್ ಎಲ್ಲನೂ ಕೂಡ ಮಾಡಿಕೊಂಡು ಇವಾಗ ನನ್ನ ಚಾನಲ್ ಮಾನಿಟೈಸ್ ಕೂಡ ಆಗಿದೆ. ಅದಕ್ಕೆಲ್ಲನೂ ಕೂಡ ನೀವೇ ಕಾರಣ. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ನಾನು ಇಲ್ಲಿವರೆಗೂ ಬಂದು ವಾಚ್ ಅವರ್ಸು ಸಬ್ಸ್ಕ್ರೈಬರ್ಸು ಎಲ್ಲನೂ ಕೂಡ ಕಂಪ್ಲೀಟ್ ಮಾಡಿ ನನ್ನ ಚಾನಲ್ ಮಾನಿಟೈಸ್ ಆಗೋಕ್ಕೆ ಆಗ್ತಾನೇ ಇರಲಿಲ್ಲ. ಎಲ್ಲರಿಗೂ ಕೂಡ ತುಂಬಾ thank you. ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಮುಂದೆನೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮೊದಲಿಗೆ ನನಗೆ ಫೇಸ್ ತೋರಿಸಿ ವ್ಲಾಗ್ಸ್ ಮಾಡೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ಇತ್ತೀಚೆಗೆ ನೀವೆಲ್ಲರೂ ಫೇಸ್ ತೋರಿಸಿ ವ್ಲಾಗ್ ಮಾಡಿ ಅಂತ ಕೇಳ್ತಿರೋದ್ರಿಂದ ನಾನು ಕೂಡ ಫೇಸ್ ತೋರಿಸಿನೇ ವ್ಲಾಗ್ನ ಮಾಡ್ತಿದ್ದೀನಿ. ನಿಮಗೆ ಯಾವ ರೀತಿ ನನ್ನ ವ್ಲಾಗ್ಸ್ ಇಷ್ಟ ಆಗ್ತಿದ್ದಾನಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ನಾನು ನಿಮಗೆ ಇಷ್ಟವಾಗ್ತ ಇಷ್ಟವಾಗೋ ಥರನೇ ವ್ಲಾಗ್ಸ್ನ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ವ್ಲಾಗ್ಸ್ ಮಾಡೋದಕ್ಕೆ ನಾನು ಏನೇನು ಬಳಸ್ತೀನಿ ಅಂತ ಇವಾಗ ತೋರಿಸ್ತೀನಿ. ನಾನು ಜಾಸ್ತಿ ವ್ಲಾಗ್ ಮಾಡೋದಕ್ಕೆ ಏನೂ ಬಳಸೋದಿಲ್ಲ, ನಾನು ಮೈಕ್ ಕೂಡ ಬಳಸೋದಿಲ್ಲ. ಒಂದು ವರ್ಷ ಆಯಿತು ಚಾನಲ್ ಸ್ಟಾರ್ಟ್ ಮಾಡಿ, ಒಂದು ವರ್ಷದಿಂದನೂ ಕೂಡ ವೀಡಿಯೋಗೆ ವಾಯ್ಸ್ ಓವರ್ ಕೊಡೋಕ್ಕೆ ಒಂದು ಸಲನೂ ಮೈಕ್ ತರಿಸಿಲ್ಲ, ಅದನ್ನು ಯೂಸ್ ಕೂಡ ಮಾಡಿಲ್ಲ ನಾನು ಇನ್ನೂವರೆಗೂ. ಮೊದಲಿಗೆ ಒಂದು ರಿಂಗ್ ಲೈಟ್ನ ತರಿಸ್ಕೊಂಡಿದ್ದೆ, ಅದು ಕಾರಣ ಫೋನು ಸ್ವಲ್ಪ ಭಾರ ಇರೋದ್ರಿಂದ ಹಾಗೇನೆ ಒಂದು ಸಲ ಕೈ ತಪ್ಪಿ ಬಿತ್ತು, ಅದಕ್ಕೆ ಅದು ಹಾಳಾಯಿತು. ಆಮೇಲೆ ನಾನು ತರಿಸ್ಕೊಂಡಿದ್ದೆ ಈ ಟ್ರೈಪೋಡ್. ಈ ಟ್ರೈಪೋಡ್ ಅಂತೂ ಬೆಸ್ಟ್ ಅಂತಲೇ ಹೇಳ್ಬೋದು. ಸೆವೆನ್ ಫಿಫ್ಟಿನೋ ಏಯ್ಟ್ ಹಂಡ್ರೆಡ್ ಇದೆ ಅಷ್ಟೇ. ತುಂಬ ಚೆನ್ನಾಗಿದೆ, ಯೂಸ್ ಆಯಿತು ನನಗೆ ವ್ಲಾಗ್ಸ್ ಮಾಡೋದಕ್ಕೆ. ಮತ್ತು ಇನ್ಸ್ಟಾಗ್ರಾಮ್ಗೂ ಕೂಡ ರೆಸಿಪಿ ಏನಾದರೂ ಶೂಟ್ ಮಾಡಬೇಕಿದ್ರೆ ಈ ರೀತಿ ಅದನ್ನು ಬಳಸ್ಕೋಬೋದು. ಎರ್ ಯೂಟ್ಯೂಬ್ ವ್ಲಾಗ್ಗೆ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ ಕೂಡ ಎರಡಕ್ಕೂ ಕೂಡ ಯೂಸ್ ಆಗುತ್ತೆ. ಹಾಗೆಯೇ ನಾವು ಒಂದು ಹೊಸ ಮೊಬೈಲು ಚಾನಲ್ ಸ್ಟಾರ್ಟ್ ಮಾಡಿದಾಗ ಆರೇಳು ತಿಂಗಳ ತನಕ ಮೊಬೈಲ್ ತೊಗೊಂಡಿರಲಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಫೋರ್ಸ್ ಮಾಡಿ ವೀಡಿಯೋಸ್ ಕ್ಲಾರಿಟಿ ಚೆನ್ನಾಗಿ ಬರಬೇಕು ಅಂತ ಒಂದು ಇಪ್ಪತ್ತು ಸಾವಿರದ್ದು ಹೊಸ ಮೊಬೈಲ್ ಕೊಡಿಸಿದ್ರು ಅಷ್ಟೇ. ಇಷ್ಟೇ ನಾನು ವ್ಲಾಗ್ ಮಾಡೋದಕ್ಕೆ ಬಳಸೋದು, ಒಂದು ಮೊಬೈಲ್ ಮತ್ತು ಈ ಟ್ರೈಪೋಡ್ ಅಷ್ಟೇ. ಇನ್ನು ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಈ ವ್ಲಾಗ್ ಹೇಗಿತ್ತು ಅಂತಲೂ ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೊನೆ ತನಕ ಯಾರೆಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡಿದ್ರು thank you so much. ಇನ್ನು ಮುಂದೆನೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Take care, bye, thank you for watching.